ಆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಹಂಗಾಗಿ ಬಂಡೆ ಗಿಂಡೆ ಎಲ್ಲ ಒರೆಸ್ಕೊಂಡು ಫಸ್ಟು ಅನ್ನ, ಇವತ್ತು ಸ್ವೀಟ್ ಮಾಡ್ಕೊಂಡಿನಿ, ಶಾವಿಗೆ, ಟೊಮೆಟೊ ಚಟ್ನಿ ಮಾಡ್ಕೊಂಡಿನಿ. ಅದು ಹೆಂಗೆ ಮಾಡೀನಂತ ನೋಡಿಸ್ ನಿಮಗೆ. ಇವತ್ತು vlog ಮಾಡೋಕೆ ಲೇಟ್ ಆಯ್ತು, ಯಾಕಂದರೆ ನಮ್ಮ ತೆಗಿರೋದು ಒಂದೇ ಫೋನ್ ಅಲ್ಲ, ಅವರು ಕೆಲ್ಸಕ್ಕೆ ಹೋಗಿ ನಮ್ಮ ಮನೆಯವರು ಲೇಟಾಗಿ ಬಂದರು, ಅದಕ್ಕೆ vlog ಮಾಡೋಕೆ ಲೇಟ್ ಆಗೈತೆ. ಇವಾಗ ಅಡುಗೆ ಏನೇನು ಮಾಡ್ಕೊಂಡಿನಂತ ನೋಡಿಸ್ತೀನಿ ಬನ್ನಿ ನಿಮಗೆ. ಫಸ್ಟು ಚಟ್ನಿ ಆಗೈತೆ ನೋಡ್ರಿ, ಇಳಿಸ್ಕೊಂಬಿಟ್ಟಿನಿ. ಟೊಮಟೊ ಚಟ್ನಿ, ಅನ್ನ, ಪಾಯಸ, ಟೊಮಟೊ ಚಟ್ನಿ ಮಾಡೀನಿ. ಇವತ್ತು ಅಮಾವಾಸ್ಯೆ ಐತಲ್ಲ, ಅದಕ್ಕೆ ಮನ್ಯಾಗ ಸ್ವೀಟ್ ಮಾಡ್ಕೊಂಡಿನಿ. ಇವಾಗ ಟೀಗಿಟ್ಟು ಹೋಗ್ಬಿಡ್ತೀನಿ, ಮೆಲ್ಲ ಕುತ್ತಾ ಇರ್ತೈತೆ ಅದು. ಹಾಲು ಹಾಕ್ಯಂತಿದ್ದೀನಿ. ಟೀ ಪುಡಿ, ಹಾಲು ಭಾಳ ಇದಾವಲ್ಲ, ಅದಕ್ಕೆ ಎರಡು ಟೀ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ಸಕ್ಕರೆ. ಇವಾಗ ಪ್ಲೇಟ್ ಮುಚ್ಚಿಬಿಡ್ತೀನಿ. ಇವಾಗ ಏನೇನು ಅಡುಗೆ ಮಾಡ್ಕೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಅನ್ನ ಅನ್ನ ಮಾಡ್ಕೊಂಡಿನಿ, ಪಾಯಸ. ಇವತ್ತು ಅಮಾವಾಸ್ಯೆ ಅಲ್ಲ, ಹಂಗಾಗಿ ಶಾವಿಗೆ ಪಾಯಸ ಮಾಡ್ಕೊಂಡಿನಿ ನೋಡ್ರಿ. ಟೊಮೆಟೊ ಚಟ್ನಿ. ಇವಾಗ ಕರೆಂಟ್ ಹೋಗೈತೆ, ಟೊಮೆಟೊ ಚಟ್ನಿ ಮಾಡ್ಕೊಂಡಿನಿ, ಅನ್ನ, ಪಾಯಸ, ಟೊಮೆಟೊ ಚಟ್ನಿ ಮಾಡ್ಕೊಂಡಿನಿ. ಇವಾಗ ಕರೆಂಟ್ ಬಂದಟ್ಟಿಗೆ ಊಟ ಮಾಡ್ತಾರೆ. ಕರೆಂಟ್ ಹೋಯ್ತಲ್ಲ ಕತ್ಲಾಗ, ಅದಕ್ಕೆ ಊಟ ಕರೆಂಟ್ ಬಂದ್ಮೇಲೆ ಮಾಡ್ತಾರೆ. ಟೊಮೆಟೊ ಚಟ್ನಿ ಮಾಡಿ ನೋಡ್ರಿ. ಪ್ಲೇಟ್ ತರ್ಬಾ ಮಲ್ಲೆ ರೇಖಾ, ಅಲ್ಲಲ್ಲ ಒಂದು ಪ್ಲೇಟ್ ತರ್ಬಾ ಮುಚ್ಚಕ್ಕ. ಫ್ರೆಂಡ್ಸ್, ಕರೆಂಟ್ ಹೋಗೈತಲ್ಲ, ಇವಾಗ ದೀಪ ಹಚ್ತೀನಿ. ಖಂಡಿತಮ್ಮ ನೋಡ್ರಿ, ಇವತ್ತು ಅಮಾವಾಸ್ಯೆ ಅಲ್ಲ, ಅದಕ್ಕೆ ಎಲ್ಲ ಬಂಡೆ ಒರೆಸ್ಕೊಂಡು ಪೂಜೆ ಮಾಡಿ ನೋಡ್ರಿ.
ಫ್ರೆಂಡ್ಸ್, ಇವಾಗ ಒಳಗೆ ದೀಪ ಅದಾವಲ್ಲ, ಅದಕ್ಕೆ ಇಲ್ಲಿ ದೀಪ ಹಚ್ಕೊಂಡಿನಿ. ಕರೆಂಟ್ ಬಂದಮೇಲೆ ಎಲ್ಲರೂ ಊಟ ಮಾಡ್ತಾರೆ. ಫ್ರೆಂಡ್ಸ್, ಇವಾಗ ಕರೆಂಟ್ ಬಂತಲ್ಲ, ಫಸ್ಟು ನಮ್ಮ ತಾತಗೆ ಇಟ್ಟು ಕೊಟ್ಬಿಡ್ತೀನಿ. ಪಾಯಸ ಫಸ್ಟಿಗೆ ಕುಡ್ದಾರ, ಅದಕ್ಕೆ ಇವಾಗ ಅನ್ನ ಟೊಮೆಟೊ ಚಟ್ನಿ ಊಟ ಮಾಡ್ತಾರ. ಬಿಸಿ ಆದಟ್ಟಿಗೆ ಹಾಕ್ಕೊಟ್ಟಿದ್ದೆ. ಬಿಸಿದ ಆದಟ್ಟಿಗೆ ಹಾಕ್ಕೊಟ್ಟಿದ್ದೆ, ಕುಡಿದ್ರು. ಇವಾಗ ಅನ್ನ ಟೊಮೆಟೊ ಚಟ್ನಿ ಊಟ ಮಾಡ್ತಾರ. ಬರಕ್ಕ ಅವು ಕೊಡ್ಬಾ, ಎದ್ದಳ. ನೀರು ಕೊಡೋಣ ಚೊಂಬಂಗೆ. ಬರ್ರಿ ಫ್ರೆಂಡ್ಸ್, ಊಟ ಮಾಡನ್ರಿ. ಬಾ ಜೈ ಜೈ. ನೋಡ್ರ, ಬರ್ರಿ ಫ್ರೆಂಡ್ಸ್, ಊಟ ಮಾಡನ್ರಿ. ಎಲ್ಲರಿಗೂ ಕೊಡೋದಾಯ್ತಲ್ಲ, ತಂಗಿ ಮಕ್ಕಂಡ್ರ ಎದ್ದು ಉಣ್ತಾರ ಆಮೇಲೆ. ಬರ್ರಿ ಫ್ರೆಂಡ್ಸ್, ಊಟ ಮಾಡನ್ರಿ. ಈ ವಿಡಿಯೋ ಇಲ್ಲೇ ಮುಗಿಸೋದಿನಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕರೆಯೋಣ.